ಸಂದೇಶ್ ಅವ್ರ ಆಕ್ಚುಲಿ ನನಗೆ ಸಿನಿಮಾ ಹೇಗಾಯ್ತು ಅಂದ್ರೆ ನಾನು ಒಂದು ಶೂಟ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೆ ಸಂದೇಶ್ ಅವರ ಒಂದು ಕಾಲ್ ಬಂತು ಅವ್ರು ಹೇಳಿದ್ ನನಗೆ ಐದು ನಿಮಿಷದಲ್ಲಿ ಮನೆಗೆ ರೀಚ್ ಆಗಕ್ಕೆ ಎಷ್ಟು ಹೊತ್ತು ತೊಗೊಳುತ್ತೆ ಅಂತ ಕೇಳಿದ್ರು ನಾನು ಒಂದು ಹತ್ತು ನಿಮಿಷ ತಗೋಬಹುದು ಮನೆಗೆ ಹೋದ್ಮೇಲೆ ನಾನು ಕತೆ ಕೇಳ್ತೀನಿ ಅಂದ್ರೆ ಯೂಶಲಿ ನನಗೆ ಫೋನಲ್ಲಿ ಕತೆ ಕೇಳೋ ಅಭ್ಯಾಸ ಇಲ್ಲ ಅದೊಂಥರ ಕಾನ್ಸಂಟ್ರೇಷನ್ ಇರಲ್ಲ ಅಲ್ಲಿ ಗಮನ ಹೋಗ್ಬಿಡತ್ತೆ ನಾನು ಮನೆಗೆ ಹೋಗಿ ಕತೆ ಕೇಳ್ತೀನಿ ಯಾಕಂದ್ರೆ ಅವ್ರು ಬರ್ ಬರ್ಬೇಕಿತ್ತು ಉಡುಪಿಯಿಂದ ಬಟ್ ಆವಾಗ ತುಂಬಾ ಮಳೆ ಇತ್ತು ಬರಕ್ ಆಗ್ಲಿಲ್ಲ ಸರಿ ಓಕೆ ಕತೆ ಶುರು ಮಾಡಿದ್ರು ನಾನು ಐದು ನಿಮಿಷದಲ್ಲಿ ಕತೆ ಮುಗಿಸ್ಬಿಡ್ತೀನಿ ಅಂದ್ರು ಹೇಳಿಬಿಟ್ಟು ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಟೈಟ್ಲ್ ಅಂದ್ರು ಸರಿ ಓಕೆ ಕೇಳೋಣ ಇನ್ನೊಂದು ಐದು ನಿಮಿಷ ಮನೆಗ್ ಸೇರ್ತಿನಲ್ಲ ಅನ್ಕೊಂಡೆ ಶುರು ಮಾಡಿದ್ರು ನನಗೆ ನಿಲ್ಸಿ ಅಂತ ಹೇಳೋದಕ್ಕೆ ಮನ್ಸೆ ಬರ್ಲಿಲ್ಲ ಮನೆಗೆ ಹೋದೆ ಕಂಟಿನ್ಯೂ ಮಾಡಿದೆ ಆಲ್ಮೋಸ್ಟ್ ಒಂದೂವರೆ ಗಂಟೆ ನಾನು ಕತೆ ಕೇಳಿಸ್ಕೊಂಡಿದ್ದೀನಿ ಅವದ್ದು ಯಾರ ಯಾರತ್ರ ಮಾತಾಡ್ತಿದ್ಯಾ ಯಾರ ಹತ್ರ ಮಾತಾಡ್ತೀನಿ ಕೇಳ್ತಾ ನಾನು ಶುಶು ಶು ಶು ನಾನು ಡಿಸ್ಟರ್ಬ್ ಮಾಡಬೇಡಿ ಅಂತ ನನ್ನ ಫುಲ್ ಗಮನ ನನ್ನ ಯೂಸ್ ನಾನು ನಿಜವಾಗ್ಲೂ ಫೋನಲ್ಲಿ ಕತೆ ಕೇಳಿಸ್ಕೊಳ್ಳಕ್ಕೆ ಇಷ್ಟ ಇಲ್ಲ ಬಟ್ ಸಂದೇಶವ್ ನರೇಟ್ ಮಾಡಿದಾಗ ಒಂದೂವರೆ ಗಂಟೆ ಫೋನಲ್ಲಿ ಕೂತ್ಕೊಂಡು ನಾನು ಕತೆ ಕೇಳಿಸ್ಕೊಂಡಿದ್ದೀನಿ ಅದಾದ್ಮೇಲೆ ನನ್ನ ನನ್ನ ಮುಖದಲ್ಲಿ ಒಂದು ನಗು ಇತ್ತು ನಮ್ಮಮ್ಮ ಯಾರ ಹತ್ರ ಮಾತಾಡ್ತಿದ್ದಾಳೆ ಯಾಕೆ ಇಷ್ಟು ನಗ್ತಿದ್ದಾಳೆ ಅಂತ ಅಷ್ಟು ಅದ್ಭುತವಾಗಿ ಒಂದು ಕತೆ ಮಾಡಿಕೊಂಡಿದ್ದಾರೆ ನನಗೆ ತುಂಬಾ ಇಷ್ಟ ಆಯಿತು ಐ ಥಿಂಕ್ ಓವರ್ ನೈಟ್ ಡಿಸಿಷನ್ ನನಗೆ ನಾನು ಈ ಸಿನಿಮಾ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು ಆ್ಯಂಡ್ ಸಂದೇಶ್ ಬಗ್ಗೆ ಹೇಳ್ದಂಗೆ ಬಹಳ ಜನ ಅಂದ್ಕೊಂಡಿದ್ದಾರೆ ನಾನು ಸಿನಿಮಾ ಮಾಡ್ತಿಲ್ಲ ಅಂತ ಸೊ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ನಾನು ಸಿನಿಮಾ ಮಾಡ್ತಿದ್ದೀನಿ ಒಂದು ಮಲಯಾಳಂ ಸಿನಿಮಾ ಮಾಡ್ತಿದ್ದೀನಿ ಇದಕ್ಕೆ ಮುಂಚೆ ನಾನು ತತ್ಸಮ ತದ್ಭವ ಸಿನಿಮಾ ಬಗ್ಗೆ ನೀವು ಎಲ್ಲರೂ ನೋಡಿದ್ದೀರಾ ಬರ್ತಿದ್ದೀರಾ ಸೊ ಹಾಗೆ ಈ ಒಂದು ಸಿನಿಮಾದಲ್ಲಿ ನನ್ನ ಪಾದಾರ್ಪಣೆ ಆಯ್ತು ಅಂಡ್ ನನಗೆ ಕುತೂಹಲ ಇದ್ದಿದ್ರೆ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಹತ್ತೊಂಬತ್ತನೇ ಶತಮಾನದ ನನ್ನ ಪಾತ್ರಕ್ಕೂ ಏನ್ ಸಂಬಂಧ ಇರಬಹುದು ಅನ್ನೋದು ಆ ಸಂಬಂಧ ಅದು ಏನು ಅಂತ ನೀವು ಅಫ್ಕೋರ್ಸ್ ಸಿನಿಮಾ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ ಸೊ ನನಗೆ ಈ ಸಿನಿಮಾದಲ್ಲಿ ಈ ಪಾತ್ರ ನನ್ಗೆ ಏನಕ್ಕೊಂಥರ ಫುಲ್ಫಿಲ್ಮೆಂಟ್ ಅಂತ ಅನಿಸ್ತಿದೆ ಅಂದ್ರೆ ನಿಮ್ ಗೊತ್ತಿರೋ ಹಾಗೆ ನಾನು ಹೆಚ್ಚಾಗಿ ಮಲಯಾಳಮಲ್ಲಿ ಸಿನಿಮಾಗಳು ಮಾಡಿರೋದು ಸೊ ಈ ಸಿನಿಮಾ ಅಲ್ಲಿ ನಾನು ಕೇರಳ ರಾಜ್ಯದ ರಾಣಿ ಹಾಗೆ ಮಾಡ್ತಿರೋದು ಎಲ್ಲೋ ಒಂದು ಕಡೆ ಕೊನೆಗೂ ಕರ್ನಾಟಕ ಕೇರಳ ಒಂದು ಮಿಲನ ಆಗಿದೆ ಅಂತ ನನಗೆ ಆಸ್ ಅನ್ ಆಕ್ಟರ್ ಅಂದ್ರೆ ಕನ್ನಡತಿಯಾಗಿ ಮಲಯಾಳಮಲ್ ಸಿನಿಮಾಗಳು ಮಾಡಿ ಇವತ್ತು ಈ ಸಿನಿಮಾ ಅಲ್ಲಿ ಒಂದು ಕೇರಳದ ರಾಣಿ ಅಂತ ಒಂದು ಕನ್ನಡ ಸಿನಿಮಾ ಮಾಡ್ತಿರೋದು ನನಗೆ ಏನು ಐ ತಿಂಕ್ ಆ ಒಂದು ಮಿಲನ ಬಹಳ ಬ್ಯೂಟಿಫುಲ್ ಆಗಿತ್ತು ಅನ್ಸತ್ತೆ ಅಂಡ್ ಇನ್ನೊಂದೇನಂದ್ರೆ ಅಫ್ಕೋರ್ಸ್ ಕೋಮಲ್ ಸರ್ ಅವ್ರ ಜೊತೆ ಸಿನಿಮಾ ಮಾಡ್ತಿರೋದು ನಾನು ಮೊನ್ನೆ ಅಪ್ಪ ಜಗೇಶಂಕರ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಪ್ಪ ಪ್ಲೀಸ್ ಫೋನ್ ಕೊಡು ನಾನ್ ಜಗೇಶಂಕರ್ಗೆ ಹೇಳ್ಬೇಕು ನಾನು ಕೋಮಲ್ ಸರ್ ಜೊತೆ ಸಿನಿಮಾ ಮಾಡ್ತಿದ್ದೀನಿ ಅಂತ ಅವತ್ತು ಕೋಮಲ್ ಸರ್ ಅಲ್ಲೇ ಇದ್ರು ಸೊ ಅವ್ರ ಹತ್ರ ಮಾತಾಡ್ತಿದ್ರು ಬಹಳ ಖುಷಿ ಆಯ್ತು ಅಂದ್ರೆ ಯಾವತ್ತು ಅನ್ಕೊಂಡಿರಲ್ಲ ಲೈಕ್ ಓಕೆ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ರೆ ಯಾವ ರೀತಿ ಪಾತ್ರ ನಾನ್ ಮಾಡ್ಬೋದು ಅನ್ನೋದು ಕೆಲವು ಐ ತಿಂಕ್ ಬರ್ತಿರತ್ತೆ ಅನ್ಸುತ್ತೆ ಕೋಮಲ್ ಸಾರ್ ಜೊತೆ ನಾನು ಇಂಥ ಸಿನಿಮಾನೆ ಇಂಥ ರೀತಿಯಾದ ಒಂದು ಪಾತ್ರ ಮಾಡಬೇಕಿತ್ತು ಅನ್ನೋದು ಸೊ ಐ ವೆರಿ ಹ್ಯಾಪಿ ಸಂದೇಶ್ ಅವ್ರ ಬಗ್ಗೆ ಹೇಳಬೇಕು ಬಹಳ ಬಹಳ ಸಿನ್ಸಿಯರ್ ನಿರ್ದೇಶಕ ಅಂತ ಅವ್ರ ಕತೆ ನರೇಟ್ ಮಾಡಿದ ರೀತಿಯಲ್ಲೇ ನನಗೆ ಗೊತ್ತಾಗುತ್ತೆ ಆ್ಯಂಡ್ ಐ ಥಿಂಕ್ ನನಗೆ ಒಂದು ನಟಿಯಾಗಿ ಅವರ ನಿರ್ದೇಶನದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅವ್ರು ಕೊಟ್ಟಿರುವಂಥ ಒಂದು ಆಪರ್ಚುನಿಟಿಗೆ ಥ್ಯಾಂಕ್ ಯು ವೆರಿ ಮಚ್ ಸಂದೇಶ್ ಅವರೇ ಐ ಆಮ್ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಯಾಕಂದರೆ ನಾವು ನೀವು ಹೊಸಬ್ರಾಗಿರ್ಬೋದು ಅಥವಾ ನಾವೊಂದು ಹತ್ತು ಸಿನಿಮಾ ಜಾಸ್ತಿನೇ ಮಾಡಿರ್ಬೋದು ಅದು ಯಾವತ್ತೂ ಮ್ಯಾಟರ್ ಆಗೋಲ್ಲ ನಿಮ್ಮ ಟ್ಯಾಲೆಂಟ್ ನಿಮ್ಮ ಒಂದು ಸಿನ್ಸಿಯರಿಟಿ ನೀವು ಎಷ್ಟು ಈ ಸಿನಿಮಾಗೋಸ್ಕರ ಮಾಡ್ತಿದ್ದೀರಾ ಅಂತ ನಾವೆಲ್ಲರೂ ನೋಡಿದ್ದೀವಿ ಸೊ ನಮಗೆ ಇಟ್ಸ್ ಅನ್ ಆನರ್ ಟು ಆ್ಯಕ್ಟ್ ನಿಮ್ಮ ಡೈರೆಕ್ಷನಲ್ಲಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಥ್ಯಾಂಕ್ ಯು ಸರ್ ನೀವು ನಿಮ್ಮ ನೀವು ಬಂಡವಾಳ ಹಾಕ್ತೇ ಇದ್ದಿದ್ರೆ ನಮಗೆಲ್ಲರಿಗೂ ಈ ಸಿನಿಮಾ ಆಗ್ತಿರ್ಲಿಲ್ಲ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಆಲ್ ಮೈ ಕೋ ಆ್ಯಕ್ಟರ್ಸ್ ಅನುಷಾ ಸಿರಿ ಅವರು ಎವ್ರಿ ಒನ್ ಸರ್ ಮಠ ಸರ್ ಸೊ ಎಲ್ಲ ಹಿರಿಯರ ಜೊತೆ ನಮ್ಮ ಎಲ್ಲ ಕೊಲೀಗ್ಸ್ ಜೊತೆ ಒಂದು ಒಳ್ಳೆ ಸಿನಿಮಾ ಮಾಡುವಂಥ ಒಂದು ಆಪರ್ಚುನಿಟಿ ಇದು ಸೊ ಎಲ್ರಿಗೂ ಆಲ್ ದ ವೆರಿ ಬೆಸ್ಟ್ ಒಂದು ಹೊಸ ಒಳ್ಳೆ ಸಿನಿಮಾ ಶುರು ಮಾಡ್ತಿದ್ದೀವಿ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ ಆಸ್ ಆಲ್ವೇಸ್ ನಿಮ್ಮ ಬೆಂಬಲ ನಮ್ಮ ಜೊತೆ ಇರಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಇನ್ನೊಂದು ಕತೆನೂ ಇದೆ ಶಶ್ರು ನಿಮ್ಮನ್ನ ಈ ಪಾತ್ರ ಹೆಂಗ್ ಸೂಟ್ ಅಂದ್ರೆ ಕುರುಕ್ಷೇತ್ರದ ಬಾನಮು ಬಾನುಮತಿ ಗೆಟ್ಟಪ್ಪು ಅಂಡ್ ನಿಮ್ ವಾಯ್ಸ್ ಕೂಡ ಅದು ಹೇಳಿಲ್ಲ ನೀವು ನನಗೆ ಅವತ್ತು ಎಸ್ ಬೆಸ್ಟ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಎನಿ ಕ್ವೆಶನ್ಸ್ ಯಾವ್ದಾದ್ರು ಪ್ರಶ್ನೆಗಳಿದೆಯಾ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು